ಗಣಪತಿ ಮಾಡು ಅಂದ್ರೆ ಅವ್ರ ಅಪ್ಪನ್ ಮಾಡಿದ್ರಂತೆ. ಅಕ್ಷರಶಃ ಕಾಂಗ್ರೆಸ್ನ ಪರಿಸ್ಥಿತಿ ಹಂಗೆ ಆಗೋಗಿದೆ ಇವಾಗ. ಏನೋ ಮಾಡೋದಕ್ಕೋಗಿ ಇನ್ನೇನೋ ಆಗಿದೆ. ಚುನಾವಣಾ ಆಯೋಗದ ಬಲೆನಲ್ಲಿ ರಾಹುಲ್ ಗಾಂಧಿ ಇನ್ನಿಲ್ಲದಂತೆ ಸಿಲುಕಿ ವಿಲವಿಲ ಅಂತ ಒದ್ದಾಡ್ತಾ ಇದ್ದಾರೆ. ಚುನಾವಣಾ ಆಯೋಗದ ವಿರುದ್ಧ ಯುದ್ಧನೇ ಶುರು ಮಾಡಿದ್ರು ರಾಹುಲ್ ಗಾಂಧಿ. ಆದ್ರೆ ಇದರ ಹಿಂದ್ಗಡೆ ಯುದ್ಧ ಮಾಡ್ಬೇಕಾಗಿದ್ದ ಸೇನಾಪತಿಗಳೇ ಇಲ್ಲ. ಅಲ್ಲೊಂದು ಇಲ್ಲೊಂದು ಕಾಂಗ್ರೆಸ್ ನಾಯಕರ ಇದರ ಪರವಾದ ಸ್ಟೇಟ್ಮೆಂಟ್ ಗಳನ್ನ ಬಿಟ್ರೆ ಇಂಡಿ ಮೈತ್ರಿಕೂಟದ ಒಬ್ಬ ನಾಯಕರು ಈ ವಿಚಾರದಲ್ಲಿ ರಾಹುಲ್ ಗಾಂಧಿ ಅವರ ಪರವಾಗಿ ತುಟಿ ಪಿಟಕ್ಕಂತ ಇಲ್ಲ, ಒಂದು ಮಾತು ಆಡ್ತಾ ಇಲ್ಲ, ಸಪೋರ್ಟ್ ಅಂತೂ ದೂರದ ಮಾತು. ಇಲ್ಲದೆ ಇರತಕ್ಕಂತಹ ವಿಷಯನ ಕೈಗೆತ್ತಿಕೊಂಡು ಎಸ್ I R ವಿರುದ್ಧ ವಾರಗಟ್ಲೆ ಪ್ರತಿಭಟನೆಗಳನ್ನು ಮಾಡಲಾಯಿತು. ಬಿಹಾರದಾದ್ಯಂತ ರೋಡ್ ಶೋಗಳಾಯ್ತು. ತೇಜಸ್ವಿ ಯಾದವ್ ಸಹ ರಾಹುಲ್ ರ ಕೈ ಕೈ ಹಿಡಿದು ವೋಟ್ ಚೋರಿ, ಎಸ್ I R, ಚುನಾವಣಾ ಆಯೋಗದ ವಿರುದ್ಧ ಬಿಹಾರದಾದ್ಯಂತ ಪಾದಯಾತ್ರೆ ಮಾಡಿದ್ರು, ಪ್ರತಿಭಟನೆಗಳನ್ನ ಮಾಡಿದ್ರು. ಯಾವಾಗ ಯಾತ್ರೆ ಸಂಪೂರ್ಣವಾಯಿತೋ, ಇದ್ಯಾವುದು ವರ್ಕೌಟ್ ಆಗ್ತಾ ಇಲ್ಲ, ಎಲ್ಲ ರಿವರ್ಸ್ ಆಗ್ತಾ ಇದೆ ಅಂತ ಗೊತ್ತಾಯ್ತು, ತೇಜಸ್ವಿ ಯಾದವ್ ಕೈ ಎತ್ತಿ ಓಡಿ ಹೋದ್ರು. ಇಂಡಿ ಮೈತ್ರಿಕೂಟದ ಯಾವುದೇ ಸಭೆಗಳಲ್ಲಿ ತೇಜಸ್ವಿ ಯಾದವ್ ಭಾಗವಹಿಸ್ತಾ ಇಲ್ಲ. ಎಸ್ I R, vote ಚೋರಿ, ಚುನಾವಣಾ ಆಯೋಗದ ವಿರುದ್ಧ ಅಪ್ಪಿ ತಪ್ಪಿನೂ ಒಂದು ಮಾತಾಡ್ತಾ ಇಲ್ಲ ತೇಜಸ್ವಿ ಯಾದವ್ ಅವರು. ಪ್ರಾರಂಭದಲ್ಲಿ ಅವರ ಚುನಾವಣಾ ಪ್ರಚಾರ ಸರಿಯಾದ ದಿಕ್ಕಿನಲ್ಲೇ ಸಾಗ್ತಾ ಇತ್ತು. ಬಿಹಾರದ ಭ್ರಷ್ಟಾಚಾರದ ವಿಚಾರವನ್ನು ಎತ್ಕೊಂಡು ಪ್ರಚಾರ ಮಾಡ್ತಾ ಇದ್ರು. ಯಾವಾಗ ಕಾಂಗ್ರೆಸ್ ಮತ್ತು ರಾಹುಲ್ ಗಾಂಧಿ ಅವರ ಪ್ರಚಾರಕ್ಕೆ ಎಂಟ್ರಿ ಆಯ್ತೋ ಅಲ್ಲೇ ನೋಡಿ ಇವರು ದಿಕ್ಕು ತಪ್ಪಿದ್ದು. ಇಲ್ಲದೆ ಇರತಕ್ಕಂತ ವಿಷಯಗಳಾದ ವೋಟ್ ಚೋರಿ, ಚುನಾವಣಾ ಆಯೋಗದ ವಿರುದ್ಧ ಆರೋಪ ಮಾಡೋದು, ಎಸ್ I R ಅಂತ ತೇಜಸ್ವಿ ಯಾದವ್ ಅವರ ಚುನಾವಣಾ ಪ್ರಚಾರದ ದಿಕ್ಕು ತಪ್ಪಿಸಿದ್ರು. ಆರ್ ಜೆ ಡಿ ಏನೋ ಪ್ರಚಾರ ಮಾಡ್ಕೊಂಡಿತ್ತು, ರಾಹುಲ್ ಗಾಂಧಿ ಎಂಟ್ರಿಯಾಗಿ ಆಟನೇ ಕೆಡಿಸಿ ಬಂದ್ರು. ಲಾಲು ಪ್ರಸಾದ್ ಯಾದವ್ ಮತ್ತು ರಾಬ್ಡಿ ದೇವಿ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಏನು ಜಂಗಲ್ ರಾಜ್ ಬಿಹಾರದಲ್ಲಿ ಆಳ್ವಿಕೆ ಇತ್ತು, ಅದು ಆಗಿ ಎರಡು ದಶಕಗಳಾಗೋಗಿದೆ. ಜನ ಅದನ್ನೆಲ್ಲ ಮರ್ತಿರ್ತಾರೆ. ಹೊಸ ಪೀಳಿಗೆಯ ಯುವಕರಿಗೆ ಅದ್ಯಾವುದು ಪರಿಚಯ ಇರೋದಿಲ್ಲ, ನೆನಪು ಇರೋದಿಲ್ಲ. ಇದು ಆರ್ ಜೆ ಡಿ ಲೆಕ್ಕಾಚಾರ ಆಗಿತ್ತು. ಈ ಬಾರಿ ನಾವು ಅಧಿಕಾರಕ್ಕೆ ಬರೋದು ಶತಸಿದ್ಧ ಅಂತ ಪ್ರಚಾರಕ್ಕೆ ಇಳಿದಿದ್ರು ಲಾಲು ಪ್ರಸಾದ್ ಯಾದವ್ ಅವರ ಪುತ್ರ ತೇಜಸ್ವಿ ಯಾದವ್. ರಾಹುಲ್ ಗಾಂಧಿ ಅವರ ಎಂಟ್ರಿಯಾಗಿ ಇದೆಲ್ಲವನ್ನು ಕೆಡಿಸಿಬಿಟ್ರು. ಇವ್ರು ಏನ್ ಅನ್ಕೊಂಡಿದ್ರು, ಎಸ್ I R ನ ವೋಟ್ ಚೋರಿ ವಿಚಾರನ ಚುನಾವಣಾ ಆಯೋಗದ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಒಯ್ಯೋದ್ರಿಂದ ಸುಪ್ರೀಂ ಕೋರ್ಟ್ ಎಲೆಕ್ಷನ್ ಕಮಿಷನ್ಗೆ ಚಾಟಿ ಬೀಸುತ್ತೆ, ಮೋದಿ ವಿರುದ್ಧ ಅಪಪ್ರಚಾರ ಮಾಡಬಹುದು, ಬಿಹಾರನ ಗೆಲ್ಲಬಹುದು ಅಂತ ಮಾಡಿದ್ರು. ಆದ್ರೆ ಸುಪ್ರೀಂ ಕೋರ್ಟ್ ಇದಕ್ಕೆ ಸ್ಪಷ್ಟವಾಗಿ ನಿರಾಕರಿಸಿ ಬಿಡ್ತು. ಪ್ರತಿಪಕ್ಷ ಆಗಿರೋರು ನೀವು, ಪ್ರತಿಪಕ್ಷದ ಕೆಲಸ ಅಲ್ಲ ನಾನ್ ಮಾಡೋದಕ್ಕೆ ಇಲ್ಲಿ ಕೂತಿರೋದು. ಇದಕ್ಕಿಂತ ದೊಡ್ಡ ಅವಮಾನ ಬೇಕಾ ಇಂಡಿ ಮೈತ್ರಿಕೂಟಕ್ಕೆ? ಯಾವಾಗ ಸುಪ್ರೀಂ ಕೋರ್ಟ್ ಸಹ ಸಾಥ್ ಕೊಡ್ತಾ ಇಲ್ಲ ಅಂತ ಗೊತ್ತಾಯ್ತೋ, ಆಕಾಶನೇ ಕಳಚಿ ಬಿದ್ದ ಅನುಭವ ರಾಹುಲ್ ಗಾಂಧಿ ಮತ್ತು ತೇಜಸ್ವಿ ಯಾದವ್ ಅವರಿಗಾಗಿದ್ದಾಗ. ಯಾವುದೇ ರಿಸರ್ಚ್ ಗಳನ್ನು ಮಾಡಲ್ಲ, ಹಳೆಯ ಕಂಪ್ಲೇಂಟ್ ಗಳನ್ನ ಮತ್ತೆ ಮತ್ತೆ ತೋರಿಸಿ ಸುಳ್ಳನ್ನೇ ಮತ್ತೆ ಮತ್ತೆ ಹೇಳೋ ಮೂಲಕ ಅಪಪ್ರಚಾರ ಮಾಡಿ atom bomb, nuclear bomb, hydrogen bomb ಅನ್ನೋದು ಒಂದು ಬಾಂಬ್ ಆದ್ರೂ ಸಿಡಿದಿದಾವ? ರಾಹುಲ್ ಗಾಂಧಿ ಅವರೇ ಈ ಹಿಂದೆ ಹೇಳಿದ್ರು, ಪುಕ್ತಾ ಸಬೂತುಗಳಿದಾವೆ, ನಾನು ನಮ್ಮ ಪಾರ್ಟಿಯ ನಾಯಕರಿಗೆ ಹೇಳಿದ್ದೆ, ಸಬೂತಿಲ್ಲ ಅಂದ್ರೆ ಚುನಾವಣಾ ಆಯೋಗದ ವಿರುದ್ಧ ಮಾತಾಡೋದಕ್ಕೆ ನಾನು ವೇದಿಕೆಯನ್ನೇ ಹತ್ತೋದಿಲ್ಲ.
ಸಬೂತ್ ಇರೋದಕ್ಕೆ ನಾನು ಮಾತಾಡಿರೋದು ಅಂದಿದ್ರು. ಯಾವ್ದಾದ್ರು ಸಬೂತ್ ಕೊಟ್ರ? ಚುನಾವಣಾ ಆಯೋಗಕ್ಕೆ ಅಫಿಡವಿಟ್ ಕೊಟ್ಟು ಕಂಪ್ಲೇಂಟ್ ಕೊಟ್ರ? ಅದ್ ಯಾರು ಇವ್ರಿಗೆ ಈ ರೀತಿಯ ಸಲಹೆಗಳನ್ನು ಕೊಡ್ತಾರೋ, ಇಂತಹ ಪ್ರಚಾರ ಮಾಡೋದ್ರಿಂದ ಎಲೆಕ್ಷನ್ ಗೆಲ್ಬಹುದು ಅಂತ ಅದ್ ಯಾರು ಹೇಳ್ತಾರೋ ದೇವ್ರೇ ಬಲ್ಲ. ಯಾಕಂದ್ರೆ ಒಂದ್ರಲ್ಲಾದ್ರೂ ಇವ್ರು ಸಕ್ಸಸ್ ಆದ್ರಪ್ಪ, ಹೌದು ಇವ್ರು ಹೋಗ್ತಾ ಇರೋ ದಾರಿ ಸರಿಯಾಗಿದೆ ಅನ್ಬೋದು. ಸರಣಿ ಸೋಲು, ಹರಿಯಾಣ, ಮಹಾರಾಷ್ಟ್ರ, ಡೆಲ್ಲಿ, ಈಗ ಬಿಹಾರ ಲೋಡಿಂಗು, ನಂತರ ವೆಸ್ಟ್ ಬೆಂಗಾಲಲ್ಲೂ ಸೋಲು ಕಟ್ಟಿಟ್ಟ ಬುತ್ತಿ. ಜಾತಿ ಗಣತಿ ಜಾತಿ ಗಣತಿ ಅಂದ್ರು ಅದು ವರ್ಕೌಟ್ ಆಗ್ಲಿಲ್ಲ. ಇ ವಿ ಎಂ ಇ ವಿ ಎಂ ಅಂದ್ರು ಅದು ವರ್ಕೌಟ್ ಆಗ್ಲಿಲ್ಲ. ವೋಟ್ ಚೋರಿ ಅಂದ್ರು ಅದು ಈಗ ವರ್ಕೌಟ್ ಆಗ್ತಾ ಇಲ್ಲ. ಜಾತಿ ಜನಗಣತಿ ವಿಚಾರದಲ್ಲಿ ದಲಿತರು, ಒಬಿಸಿ ಮತ್ತು ಮುಸಲ್ಮಾನರ ಫ್ಯಾಕ್ಟರ್ನ ಇಟ್ಕೊಂಡು ಗೆಲ್ಲೋದಕ್ಕೆ ಹೊರಟಿದ್ರು ರಾಹುಲ್ ಗಾಂಧಿ. ಲಾಲು ಪ್ರಸಾದ್ ಯಾದವ್ ಅವರಿಗೆ ಬಿಹಾರದಲ್ಲಿ, ಅಖಿಲೇಶ್ ಯಾದವ್ ಅವರಿಗೆ ಉತ್ತರ ಪ್ರದೇಶದಲ್ಲಿ ಬ್ಯಾಕ್ ಬೋನೆ ಅಲ್ಪಸಂಖ್ಯಾತರ ಓಟ್ಗಳು ಮತ್ತು ಒಬಿಸಿ ಓಟ್ಗಳು. ಕಾಂಗ್ರೆಸ್ ಎಂಟ್ರಿ ಆಗೋದಕ್ಕೆ ಬಿಡ್ತಾರ ಅವರು? ಕಾಂಗ್ರೆಸ್ಗೆ ಹೆಚ್ಚಿನ ಸೀಟ್ಗಳನ್ನ ಕೊಡ್ತಾರ ಅವರು? ಸಿಂಪಲ್ ಲಾಜಿಕ್ ನೀವೇ ಯೋಚನೆ ಮಾಡಿ. ಇಂಡಿ ಕೂಟದಲ್ಲೇ ಜಾತಿ ಸಮೀಕ್ಷೆ ವಿಚಾರದಲ್ಲಿ ಅಸಮಾಧಾನಗಳು ಭುಗಿಲೆದ್ವು. ಕರ್ನಾಟಕದಲ್ಲಿ ಜಾತಿ ಸಮೀಕ್ಷೆ ಮಾಡಿದ್ರು, ಏನಾಯ್ತು? ಬಿಹಾರದಲ್ಲಾಯ್ತು ಜಾತಿ ಸಮೀಕ್ಷೆ, ಅದೇನಾಯ್ತು? ಇವರದ್ದೇ ಆಳ್ವಿಕೆ ಇದ್ದ ತೆಲಂಗಾಣದಲ್ಲೂ ಕ್ಯಾಸ್ಟ್ ಸೆನ್ಸಸ್ ಆಯ್ತು, ಏನಾಯ್ತು? ಪರಿಹಾರ ಆಯ್ತಾ? ಮೋದಿಯವರ ವಿರುದ್ಧ ಆರೋಪ ಮಾಡೋದಕ್ಕೆ ಯಾವುದೇ ಭ್ರಷ್ಟಾಚಾರದ ಪ್ರಕರಣಗಳು ಇಲ್ಲ. ಹಾಗಾಗಿ ಇವರು ಸಾಂವಿಧಾನಿಕ ಸಂಸ್ಥೆ ಚುನಾವಣಾ ಆಯೋಗನ ಟಾರ್ಗೆಟ್ ಮಾಡಿದ್ರು. ಪ್ರಾರಂಭದಲ್ಲಿ ಇಂಡಿ ಮೈತ್ರಿಕೂಟದವರು ಇದಕ್ಕೆ ಸಪೋರ್ಟ್ ಮಾಡಿದ್ರು. ಯಾವಾಗ ಇದು ಬ್ಯಾಕ್ ಫೈರ್ ಆಗ್ತಾ ಇದೆ ಅಂತ ಗೊತ್ತಾಯ್ತೋ, ಇವರು ಮಾಡ್ತಾ ಇರೋ ಆರೋಪದಲ್ಲಿ ಯಾವುದೇ ಉರುಳಿಲ್ಲ, ಸಾಕ್ಷಿ ಕೊಡ್ತಾ ಇಲ್ಲ ಅಂತ ಗೊತ್ತಾಯ್ತೋ, ಅವರು ಸಹ ರಾಹುಲ್ ಗಾಂಧಿಗೆ ಕೈ ಎತ್ತಿದ್ರು. ಕಾಂಗ್ರೆಸ್ನ ಮನೀಶ್ ತಿವಾರಿ ಅಂತ ನಾಯಕರೇ ಹೇಳಿದರೆ ಎಸ್ I R ನಲ್ಲಿ ವೋಟ್ ಚೋರಿಯಲ್ಲಿ ಯಾವುದೇ ಉರುಳಿಲ್ಲ. ಶಶಿ ತರೂರ್ ಅವರಂತೂ ಕಾಂಗ್ರೆಸ್ ವಿರುದ್ಧನೇ ಗುಟ್ರಾಕ್ತಾರೆ. ಕಾಂಗ್ರೆಸ್ ಪಕ್ಷದ ಒಳಗೆ ಈಗ ಬಂಡಾಯ ಭುಗಿಲೆದ್ದಿದೆ. ಇದಕ್ಕೆಲ್ಲ ಕಾರಣ ಯಾರು ಗೊತ್ತಾ? ಬಿಜೆಪಿಯ ಚಾಣಕ್ಯ ಅಮಿತ್ ಶಾ. ಅವರದ್ದೇ ಜಾಲದಲ್ಲಿ ಸಿಲುಕಿ ಒದ್ದಾಡುವಂತೆ ಮಾಡಿದ್ದಾರೆ ಎಸ್ I R vote ಚೋರಿ ವಿಚಾರದಲ್ಲಿ. ಸಿಂಪಲ್ ಇದೆ ನೋಡಿ, ನಾವು ಸಂವಿಧಾನ ಬಚಾವ್ ಮಾಡ್ತೇವೆ ಅಂತ ಕೆಂಪು ಪುಸ್ತಕ ಹಿಡಿದು ಪ್ರಚಾರ ಮಾಡ್ತಾರೆ. ವೋಟ್ ಚೋರಿ, ಮತಗಳ್ಳತನ ಆಗಿದೆ ಅಂತ ಅದೇ ಸಂವಿಧಾನಿಕ ಸಂಸ್ಥೆ ಎಲೆಕ್ಷನ್ ಕಮಿಷನ್ ಮೇಲೆ ಆರೋಪ ಮಾಡ್ತಾರೆ. ಇದನ್ನ ಜನ ನಂಬ್ತಾರಾ? ಲಾಜಿಕ್ ನೀವೇ ಯೋಚನೆ ಮಾಡಿ. ಅಂದ್ರೆ ಅಮಿತ್ ಶಾ ಪ್ಲಾನ್ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಬಿಹಾರ ಎಲೆಕ್ಷನ್ ನಲ್ಲಿ ರಾಹುಲ್ ಗಾಂಧಿ ಮತ್ತು ಇಡೀ ಕಾಂಗ್ರೆಸ್ ಅಷ್ಟೇ ಅಲ್ಲ, ಇಂಡಿ ಮೈತ್ರಿಕೂಟದ ಗ್ಯಾಂಗ್ ಅನ್ನೇ ಚುನಾವಣಾ ಆಯೋಗ, ವೋಟ್ ಚೋರಿ, ಎಸ್ I R ಈ ಮೂರು ವಿಚಾರಗಳಲ್ಲೇ ಸೀಮಿತಗೊಳಿಸಿಬಿಟ್ರು. ರಾಹುಲ್ ಗಾಂಧಿ ಅವರು ತಮ್ಮ ಫುಲ್ ಎನರ್ಜಿನ ಬರೀ ಈ ಮೂರೇ ವಿಚಾರಗಳಲ್ಲಿ ವ್ಯರ್ಥ ಮಾಡ್ಬಿಟ್ರು. ಬಿಹಾರದಲ್ಲಿ ಚುನಾವಣಾ ಪ್ರಚಾರ ಅಂತೂ ದೂರದ ಮಾತು. ಬೆಳಗ್ಗೆಯಿಂದ ರಾತ್ರಿವರೆಗೂ ಇವರು ಚುನಾವಣಾ ಆಯೋಗನ ಟಾರ್ಗೆಟ್ ಮಾಡ್ತಾರೆ, ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ರನ್ನ ಟಾರ್ಗೆಟ್ ಮಾಡ್ತಾರೆ. ಇವ್ರು ನಿಜವಾಗ್ಲೂ ಟಾರ್ಗೆಟ್ ಮಾಡ್ಬೇಕಾಗಿರೋದು ಮೋದಿಯನ್ನ.
ಇವ್ರು ನಿಜವಾಗ್ಲೂ ಟಾರ್ಗೆಟ್ ಮಾಡ್ಬೇಕಾಗಿರೋದು ಬಿಜೆಪಿಯನ್ನ, ಚುನಾವಣೆಯಲ್ಲಿ ಎದುರಿಸಬೇಕಾಗಿರೋದು ಇವರಿಬ್ಬರನ್ನ. ಆದ್ರೆ ಇವರು ಎದುರಿಸ್ತಾ ಇರೋದು ಸಾಂವಿಧಾನಿಕ ಸಂಸ್ಥೆ ಚುನಾವಣಾ ಆಯೋಗವನ್ನ. ಇದಕ್ಕೆ ಹೇಳಿದ್ದು ನಾನು ಚಾಣಕ್ಯ ಅಮಿತ್ ಶಾರ ರಣನೀತಿ ಇದು ಅಂತ. ಆ ಕಡೆ ಬಿಜೆಪಿ ಬಿಂದಾಸ್ ಆಗಿ ಬಿಹಾರದಲ್ಲಿ ಎಲೆಕ್ಷನ್ ಪ್ರಚಾರ ಮಾಡ್ತಾ ಇದೆ. ಈ ಕಡೆ ರಾಹುಲ್ ಗಾಂಧಿ ಅವರು ವೋಟ್ ಚೋರಿ ಅಂತ ವ್ಯರ್ಥ ಲಾಭ ಮಾಡೋದ್ರಲ್ಲಿ ಮುಳುಗಿದ್ದಾರೆ. ಈಗ ಹೇಳಿ, ಲಾಭ ಯಾರಿಗಾಗ್ತಾ ಇದೆ, ಬಿಜೆಪಿಗ ಕಾಂಗ್ರೆಸ್ಗ? ಇವರು ಚುನಾವಣಾ ಆಯೋಗದ ಮೇಲೆ, ಚುನಾವಣಾ ಆಯುಕ್ತರ ಮೇಲೆ ವೈಯಕ್ತಿಕ ದಾಳಿ ಮಾಡೋದ್ರಿಂದ ಬಿಹಾರದಲ್ಲಿರ್ತಕ್ಕಂತಹ ಸಾಮಾನ್ಯ ಜನರ ಸಮಸ್ಯೆಗಳನ್ನ ಅಡ್ರೆಸ್ ಮಾಡ್ದಂತಾಗತ್ತಾ? ಇವರಿಗೆ ವೋಟ್ ಹಾಕೋರು ಸಾಮಾನ್ಯ ಜನರ ಚುನಾವಣಾ ಆಯೋಗ ಅಥವಾ ಜ್ಞಾನೇಶ್ ಕುಮಾರ್ ಅವರು ವೋಟ್ ಹಾಕಿ ಕಾಂಗ್ರೆಸ್ನ ಗೆಲ್ಲಿಸ್ತಾರ? ಇಲ್ಲೇ ನೋಡಿ ಕಾಂಗ್ರೆಸ್ ದಿಕ್ಕು ತಪ್ಪಿದ್ದು. ಅಮಿತ್ ಶಾ ಮಾಡಿದ್ದು ಸ್ಟ್ರಾಟಜಿ ಇಲ್ಲೇ. ಇಂಡಿ ಮೈತ್ರಿಕೂಟದ ಸಂಪೂರ್ಣ ಚುನಾವಣಾ ಪ್ರಚಾರನೇ ಹೈಜಾಕ್ ಮಾಡ್ಬಿಟ್ರು. ಸಮೀಕ್ಷೆಗಳ ಮೇಲೆ ಸಮೀಕ್ಷೆಗಳು ಹೇಳ್ತಾ ಇದ್ದಾವೆ, ಬಿಹಾರದಲ್ಲಿ ಮತ್ತೆ ಎನ್ ಡಿ ಎ ಮೈತ್ರಿಕೂಟದ ಸರ್ಕಾರನೇ. ಕೈಪಡೆ ಕಳೆದ ಬಾರಿಗಿಂತ ಹೀನಾತಿ ಹೀನವಾಗಿ ಸೋಲುತ್ತೆ ಈ ಬಾರಿ. ಈಗ ಚುನಾವಣೆಗಳು ಯಾಕೆ ನಡೆಯೋದು? ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡೋದಕ್ಕೆ. ಜನಪ್ರತಿನಿಧಿಗಳು ಯಾಕೆ ಆಯ್ಕೆ ಮಾಡ್ಬೇಕು? ಜನರ ಸಮಸ್ಯೆಗಳನ್ನ ಸಂಸತ್ತಲ್ಲಿ, ವಿಧಾನಸಭೆಗಳಲ್ಲಿ ಎತ್ತಿ ಪರಿಹಾರ ಕೊಡೋದಕ್ಕೆ. ಈ ಜ್ಞಾನೇಶ್ ಕುಮಾರ್ ಅವರ ಮೇಲೆ ಆರೋಪ ಮಾಡಿದ್ರೆ ಅದು ಜನರ ಸಮಸ್ಯೆ ಆಗುತ್ತಾ? ಚುನಾವಣಾ ಆಯೋಗದ ಮೇಲೆ ಆರೋಪ ಮಾಡೋದು ಜನರ ಸಮಸ್ಯೆನ ಬಗೆಹರಿಸಿದಂತ? ಸ್ಪಷ್ಟವಾಗಿ ಇದೆಲ್ಲ ಜನರಿಗೆ ಅರ್ಥ ಆಗುತ್ತೆ. ಇವ್ರು ಮಾಡ್ತಾ ಇರೋದು ವೈಯಕ್ತಿಕ ಲಾಭಕ್ಕಾಗಿ, ಅಧಿಕಾರಕ್ಕಾಗಿ. ರಣರಂಗದಲ್ಲಿ ಮೋದಿಯನ್ನು ಎದುರಿಸೋದಕ್ಕಾಗಲ್ಲ. ಅಡ್ಡದಾರಿಯ ಮೂಲಕ ಸಾಂವಿಧಾನಿಕ ಸಂಸ್ಥೆಗೆ ಅಟ್ಯಾಕ್ ಮಾಡೋ ಮೂಲಕ ಜನರಲ್ಲಿ ಭ್ರಮೆ ಸೃಷ್ಟಿ ಮಾಡಿ ಗೆಲ್ಲುವುದು ಇವರ ಲೆಕ್ಕಾಚಾರ. ಆದ್ರೆ ಅದ್ಯಾವುದು ಕೈ ಹಿಡಿದಿಲ್ಲ. ಇತಿಹಾಸದಿಂದ ಪಾಠ ಸ್ವಲ್ಪನೂ ಕಲ್ತಿಲ್ಲ. ಜನ್ಜಿ ಜನ್ಜಿ ಅಂತೇಳಿ ಜನ್ಜಿ ಹೆಗಲ ಮೇಲೆ ಬಂದೂಕಿಟ್ಟು ಮೋದಿಯನ್ನು ಸೋಲ್ಸೋದಿಕ್ಕೆ ಸಾಧ್ಯನಾ? ಹಂಗೆ ಸಾಧ್ಯ ಆಗಿದ್ದೇ ಆಗಿದ್ರೆ ಡೆಲ್ಲಿ ಯೂನಿವರ್ಸಿಟಿ ಎಲೆಕ್ಷನ್ ಅಲ್ಲಿ ಯಾಕೆ ಸೋಲ್ತು ಕಾಂಗ್ರೆಸ್ಸು? ಜನ್ಜಿಗಳೇ ತಾನೇ ಓಟ್ ಹಾಕಿರೋದಲ್ಲಿ. ನಾನ್ ಎಲ್ಲಿ ಎಡವುತ್ತಾ ಇದ್ದೇನೆ, ನನ್ನ ಎನರ್ಜಿ ಎಲ್ಲಿ ಖರ್ಚಾಗ್ತಾ ಇದೆ ಅಂತ ರಾಹುಲ್ ಗಾಂಧಿಗೆ ಇದುವರೆಗೂ ಗೊತ್ತಾಗ್ತಾ ಇಲ್ಲ. ನರೇಂದ್ರ ಮೋದಿ ಮತ್ತು ಬಿಜೆಪಿ ವಿರುದ್ಧ ಹೋರಾಟ ಮಾಡ್ಬೇಕಾಗಿತ್ತು ಇವರು. ಕಾಂಗ್ರೆಸ್ ಎಲ್ಲ ಶಸ್ತ್ರಾಸ್ತ್ರಗಳನ್ನ ಚುನಾವಣಾ ಆಯೋಗ ಮತ್ತು ಜ್ಞಾನೇಶ್ ಕುಮಾರ್ ಅವರ ಕಡೆಗೆ ತಿರುಗಿಸಿ ಬಿಜೆಪಿಗೆ ರೋಡ್ ಕ್ಲಿಯರ್ ಮಾಡ್ಕೊಟ್ಬಿಟ್ಟಿದೆ ಬಿಹಾರದಲ್ಲಿ. ಇವರಿಲ್ಲಿ ಜನ್ಜಿ ಅಂತೇಳಿ, ಚುನಾವಣಾ ಆಯೋಗ ಅಂತೇಳಿ ಹೋರಾಟ ಮಾಡ್ತಾನೆ ಇರ್ತಾರೆ. ಆ ಕಡೆ ಬಿಜೆಪಿ ಅವರು ಬಿಹಾರನು ನವೆಂಬರ್ ಅಲ್ಲಿ ಗೆದ್ಕೊಂಡು ಹೋಗ್ಬಿಡ್ತಾರೆ. ಚುನಾವಣಾ ಫಲಿತಾಂಶದ ನಂತರ ಆತ್ಮವಿಮರ್ಶೆಗೆ ಕೂರ್ತಾರೆ ರಾಹುಲ್ ಗಾಂಧಿ, ಇಷ್ಟೆಲ್ಲ ನಾನ್ ಕೈಕಾಲಾಡ್ಸಿದ್ದು ಸೋಲೋದಕ್ಕ ಅಂತ. ಚುನಾವಣಾ ಆಯೋಗವನ್ನ ತಡವಿಕೊಂಡಿದ್ದಕ್ಕೆ ಇಷ್ಟೆಲ್ಲ ಡ್ಯಾಮೇಜ್ ಆಗ್ತಾ ಇರೋದು ಕೈ ಪಡೆಗೆ. ಈ ಸಿಂಪಲ್ ಲಾಜಿಕ್ ಅರ್ಥನೇ ಮಾಡ್ಕೊಳ್ತಾ ಇಲ್ಲ ನೋಡಿ. ನಿಮ್ಗೇನ್ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.